ವೀಕ್ಷಕರೇ ನಮಸ್ಕಾರ, A1 Kannada ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಬೀರೇಶ್ ಪೂಜಾರ್. HAVERI ಜಿಲ್ಲೆಯ ರಾಣೆಬೆನ್ನೂರು ನಗರಸಭೆಯ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನಕ್ಕೆ ಈಗಾಗಲೇ ಚುನಾವಣೆ ನಡೆದಿದ್ದು, ಚುನಾವಣೆಯ ಫಲಿತಾಂಶನೂ ಕೂಡ ಹೊರಬಿದ್ದಿದೆ. ಕಾಂಗ್ರೆಸ್ ಪಕ್ಷ ಅಧ್ಯಕ್ಷ ಸ್ಥಾನವನ್ನು ಅಲಂಕರಿಸಿದರೆ ಬಿಜೆಪಿ ಪಕ್ಷ ಯಾವುದೇ ಸ್ಥಾನ ಉಳಿಸಿಕೊಳ್ಳದೆ ಮುಖಭಂಗ ಅನುಭವಿಸಿದೆ. 15 ಸ್ಥಾನಗಳನ್ನು ಪಡೆದಿರ್ತಕ್ಕಂಥ ಬಿಜೆಪಿ ಅಧ್ಯಕ್ಷ ಸ್ಥಾನ ಪಡೆಯುವಲ್ಲಿ ವಿಫಲವಾಗಿದೆ. ಆಡಳಿತಾರೂಢ ಪಕ್ಷದ ಕಾಂಗ್ರೆಸ್ ಪಕ್ಷ ಅಧ್ಯಕ್ಷ ಸ್ಥಾನವನ್ನು ತನ್ನ ಮಡಿಲಿಗೆ ಹಾಕಿಕೊಂಡಿದೆ. ಇದರ ಒಂದು ಸಂಭ್ರಮದ ದೃಶ್ಯಾವಳಿಗಳ ಜೊತೆಯಲ್ಲೇ ಒಂದು ಅವಘಡನೂ ನಡೆದೋಗಿದೆ ವೀಕ್ಷಕರೇ. ನೀಲಮ್ಮ ಮಾಕ್ನೂರ್ ವಾರ್ಡ್ ನಂಬರ್ 18ರ ಸದಸ್ಯನಿ ಇವರು. ಈ ಒಂದು ಸಂಭ್ರಮದ ಪಟಾಕಿ ಸದ್ದಿನ ಸೌಂಡಿಗೆ ಹೃದಯಾಘಾತಕ್ಕೆ ಒಳಗಾಗಿ ತಕ್ಷಣ ಅವರು ಕುಸಿದು ಬೀಳ್ತಾರೆ. ಅಲ್ಲಿಂದ ಅವರ ಸದಸ್ಯರೆಲ್ಲರೂ ಕೂಡ ಅವರನ್ನು ಹೊತ್ತು ತಂದು ಆಂಬುಲೆನ್ಸ್ ಬೇಗ ಆ ಸ್ಥಳಕ್ಕೆ ಬರದೆ ಆಗದೇ ಇರುವುದರಿಂದ ಅಲ್ಲಿನ ಸ್ಥಳೀಯ ಶಾಸಕರ ಒಂದು ಕಾರಿನಲ್ಲಿ ಅವ್ರನ್ನ ಆಸ್ಪತ್ರೆಗೆ ಸಾಗಿಸಲಾಗ್ತದೆ. ಅಲ್ಲಿ ಕೂಡ ಅವರು ಗುಣಮುಖರ ಆಗಿದ್ದಾರೆ ಅನ್ನೋ ಒಂದು ಮಾಹಿತಿ ಲಭ್ಯವಾಗಿದೆ. ಇವತ್ತಿನ ಒಂದು ಈ ಫಲಿತಾಂಶದ ಬಗ್ಗೆ ಬಿಜೆಪಿ ಮತ್ತು ಕಾಂಗ್ರೆಸ್ ಪಕ್ಷದ ವರಿಷ್ಠರು, ಮುಖಂಡರು ಹಾಗೂ ಆಯ್ಕೆಯಾದಂಥ ಅಭ್ಯರ್ಥಿಗಳು ಏನೆಲ್ಲ ಹೇಳಿದ್ರೆ ವೀಕ್ಷಕರೇ, ಬನ್ನಿ ಹಾಗಾದರೆ ಒಂದ್ಸರಿ ನೋಡಿಬಿಡೋಣ.
ನಾವು 9 ಜನ ಇದ್ವಿ ಅಷ್ಟೇ ಕಾಂಗ್ರೆಸ್ ಅವರು. ನಾವೇನು ಆಸೆ ಇಟ್ಕೊಂಡಿರ್ಲಿಲ್ಲ. ಆದ್ರೆ ಅನೇಕ ಜನ ಶಂಕರಣ್ಣನ ಕಡೆಯವರು ಅವ್ರು ಬಂದು ಸಪೋರ್ಟ್ ಮಾಡಿದ್ರಿಂದ ಇವತ್ತು ನಮ್ಮ ಪಕ್ಷದ ಅಧ್ಯಕ್ಷರಾಗಿರೋದು ಬಹಳ ಹೆಮ್ಮೆಯ ವಿಚಾರ. ಶಂಕರಣ್ಣವರು ಬಂದಿದ್ದಕ್ಕೆ ನಮ್ಮ ಪಕ್ಷಕ್ಕೆ ಬಲ ಬಂದಂಗಾಗಿದೆ. ಅದಕ್ಕೆ ಮುಖಂಡರಿಗೂ ಕೂಡ
ಮೊದಲೇ ನಿರ್ಣಯ ಆಗಿತ್ತು ಅಧ್ಯಕ್ಷರು ಚುನಾವಣೆ ಕಾಂಗ್ರೆಸ್ ಪಾಲಾಗುತ್ತೆ ಅನ್ನೋದು. ಇದ್ರ ಬಗ್ಗೆ ಏನ್ ಹೇಳ್ತೀರಿ ಸರ್?
ನನಗೆ ಗೊತ್ತಿರಲಿಲ್ಲ, ಪ್ರಾಮಾಣಿಕರು ನನಗೆ ಗೊತ್ತಿರಲಿಲ್ಲ. ನಾವು ವಿರೋಧ ಪಕ್ಷದಲ್ಲಿ ಕೂರೋಣ ಅಂತ ಹೇಳಿದ್ದೆ ಎಲ್ಲರಿಗೂ. ಬೇಡ, ನಮ್ಮ ಬರೀ 9 ಜನ ಆದ್ರೆ ವಿರೋಧ ಪಕ್ಷದಲ್ಲಿ ಕೂರೋಣ ಅಂತ. ಯಾವಾಗ ಶಂಕರಣ್ಣವ್ರ ಜನ ಎಲ್ಲ ಇಲ್ಲ ಸರ್ ನಾವೆಲ್ಲ ಕೂಡಿದ್ರೆ ಆಗುತ್ತೆ ಅಂತಂದು ಹೇಳಿ ನನಗೆ ಮನವರಿಕೆ ಮಾಡಿದ್ಮೇಲೆ ನಮ್ಮ ಪ್ರಯತ್ನ ನಾವು ಮಾಡಿದ್ವಿ.
ಅಭಿವೃದ್ಧಿ ಬಗ್ಗೆ ಏನ್ ಹೇಳ್ತೀರಿ ಸರ್?
ನೋಡಿ, ಉಳಿದಿರೋ 8 ತಿಂಗಳಲ್ಲಿ ರಾಣೆಬೆನ್ನೂರಿಗೆ ರಿಂಗ್ ರೋಡ್ ಮಾಡ್ತಕ್ಕಂಥದ್ದಾಗ್ಲಿ 200 ಕೋಟಿ ರೂಪಾಯಲ್ಲಿ, ಹಾಗೂ ಒಂದು 10ರಿಂದ 15 ಕೋಟಿಯಲ್ಲಿ ಟೂರಿಸಂ ಅನ್ನ ಇಲ್ಲಿ ಡೆವಲಪ್ ಮಾಡ್ತಕ್ಕಂಥ ಒಂದು ಕೆಲಸವನ್ನು ಮಾಡ್ತೀವಿ. ರಾಣೆಬೆನ್ನೂರನ್ನ ಕರ್ನಾಟಕದ ಪುಟದಲ್ಲಿ ಸುವರ್ಣಾಕ್ಷರ ಬರೆಯೋ ರೀತಿಯಲ್ಲಿ ನಾನು ಮಾಡ್ತೀನಿ.
ಎಲ್ಲ ಸದಸ್ಯರು ನನಗೆ ವೋಟ್ ಹಾಕಿ ಇದು ಸಹಕಾರ ಕೊಟ್ಟಿದ್ದಕ್ಕೆ ಬಹುಮತದಿಂದ ಧನ್ಯವಾದಗಳು. ಎಲ್ಲರೂ 35 ಜನನು ಆಶೀರ್ವಾದ ಮಾಡಿ ಆರಿಸ್ತಾರೆ. ಕೆರೆ ಅಭಿವೃದ್ಧಿ ರಾಣೆಬೆನ್ನೂರು ಪೂರ್ತಿ ಅಭಿವೃದ್ಧಿ ಮಾಡಕ್ಕೆ 35 ಮಂದಿನೂ ಸಹಕಾರ ತೊಳ್ಕೊಂಡು ನಾವು ಕೆಲಸ ಮಾಡ್ತೀವಿ.
ಸರ್ ನಮಸ್ಕಾರ. ಅಧ್ಯಕ್ಷ ಸ್ಥಾನನ ಭಾರತೀಯ ಜನತಾ ಪಾರ್ಟಿ ಬಿಟ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಭಾರತೀಯ ಜನತಾ ಪಾರ್ಟಿ ಚಿಹ್ನೆಯಿಂದ ಗೆದ್ದದ್ದು 15 ಜನ, KPJPಯಿಂದ ಗೆದ್ದದ್ದು 10 ಜನ, ಅಲ್ಲಿ ಎಷ್ಟಾಯ್ತು? 25 ಆಯಿತು. ಕಾಂಗ್ರೆಸ್ 9 ಗೆದ್ದಿತ್ತು. ಇವತ್ತು KPJPಯಿಂದ ಗೆದ್ದಿರ್ತಕ್ಕಂಥವ್ರು ಮೊನ್ನೆ ನಡೆದಂಥ ಚುನಾವಣೆಯಲ್ಲಿ ಅದು ಕೆಲವು ಜನ ನನ್ನ ಜೊತೆಗೆ ಚುನಾವಣೆ ಮಾಡಿದ್ದಾರೆ, ಹೊಸ ಜನ ಅಲ್ಲಿ ಆರ್ ಶಂಕರ್ ಜೊತೆ ಚುನಾವಣೆ ಮಾಡಿದ್ದಾರೆ. ಬಟ್ ಇದು ನಗರಸಭೆ ಬಂದಂಥ ಸಂದರ್ಭದಲ್ಲಿ ಅವರೆಲ್ಲರೂ ಸೇರಿ ಒಂದಾಗಿ ಇವತ್ತು ಹೊಂದಾಣಿಕೆ ಮಾಡ್ಕೊಂಡು ನಗರಸಭೆಯನ್ನು ಒಳ್ಳೆ ಆಡಳಿತವನ್ನು ಕೊಡಬೇಕು ಅಂತಂದೇಳಿ ಅಧ್ಯಕ್ಷರವರು ಮತ್ತು ಉಪಾಧ್ಯಕ್ಷರು ನಮ್ಮ ಮನೆಯಣ್ಣ ಇವತ್ತು ಆಗಿದ್ದಾರೆ. ಅದಕ್ಕೆ ನಾನು ಅಭಿನಂದನೆಯನ್ನು ಈ ಸಂದರ್ಭದಲ್ಲಿ ಸಲ್ಲಿಸ್ತೇನೆ. ನಮ್ಮ ಅಭ್ಯರ್ಥಿ ಗೆಲುವಿನ ಬಗ್ಗೆ ನನಗೆ ಭಾಳ ಸಂತೋಷ ಇದೆ. ಅದರಲ್ಲಿ ನಾವೇನು ಇದಿಲ್ಲ, ನಮಗೆ ಸಂತೋಷ ಇದೆ. ಇಲ್ಲ ಸರ್, ನಿಮಗೆ ಗೊತ್ತಿದೆ, ನಾನು ಆಫ್ the record ಮಾತಾಡ್ತೇನೆ. Thank you, ಧನ್ಯವಾದ.
Okay sir.
ನಗರಸಭೆಯಲ್ಲಿ ಇವತ್ತಿನ ದಿವಸ ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡಿದಂತಹ ನನ್ನ ಎಲ್ಲ ನಗರಸಭಾ ಸದಸ್ಯರಿಗೆ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಇವತ್ತು ನಾನು ಮಾತಾಡಲಿಕ್ಕೆ ಕಾರಣೀಭೂತರು ನಗರಸಭೆ ಸದಸ್ಯರು. ಒಗ್ಗಟ್ಟಾಗಿ ಜಾತಿ, ಮತ, ಪಂಥ, ಪಕ್ಷ ನೋಡದೆ ಎಲ್ಲರೂ ನನಗೆ ಒಗ್ಗಟ್ಟಾಗಿ ಉಪಾಧ್ಯಕ್ಷ ಸ್ಥಾನವನ್ನು ಅಲಂಕರಿಸಿದ್ದಾರೆ. ಅದಕ್ಕೆ ಎಲ್ಲರಿಗೂ ಧನ್ಯವಾದಗಳು ಹೇಳ್ತೇನೆ. ಎಲ್ಲರೂ ಒಗ್ಗಟ್ಟಾಗಿ ಸದಸ್ಯರ ಒಂದು ನಿರ್ಣಯದಿಂದ ಏನು ನಗರಸಭೆ ನಡೀತಾ ಇದೆ, ಮುಂದೆ ಬರುವಂಥ ದಿನಗಳಲ್ಲಿ ರಾಣೆಬೆನ್ನೂರು ನಗರ ಒಂದು ಸುಂದರ ನಗರವನ್ನಾಗಿ ಮಾಡಿ ಎಲ್ಲರ ಕೈಯಲ್ಲೂ ಒಳ್ಳೆಯ ಒಂದು ಆಡಳಿತ ಕೊಡ್ತಾ ಇದ್ದಾರೆ ಅಂತ ಒಂದು ವಿಶ್ವಾಸ ಎಲ್ಲರಿಗೂ ಮುಟ್ಟಿಸ್ತಾರೆ ಅಂತ ಈ ಸಂದರ್ಭದಲ್ಲಿ ಹೇಳ್ತೇನೆ.
ಎಲ್ಲೂ ಕೂಡ ಅದನ್ನು ಆಫ್ the record ಹೇಳೋಕ್ಕಾಗಲ್ಲ. ಎಲ್ಲ ಒಂದು ಕಡೆ ಈ ಚುನಾವಣೆ ಒಳ ಒಪ್ಪಂದ ಆಗಿದೆ, ಮೊದಲೇ ನಿರ್ಣಯ ಆಗಿತ್ತು ಅನ್ನೋದು ಆರೋಪ ಕೇಳಿ.
ಎಲ್ಲ ಸುಳ್ಳು. ನಾನಿವತ್ತು ನಿಮಗೆ ಹಚ್ಕೊಂಡ್ರೆ ನೀವು ನಮಗೆ ಹಚ್ಕೊಂತೀರ. ಯಾವಾಗಲೂ ರಾಜಕಾರಣದಲ್ಲಿ ತಗ್ಗಿ ಬಗ್ಗಿ ನಡೆದರೆ ಮಾತ್ರ ಜಯ ಸಾಧಿಸ್ತೇವೆ ಅಂತ ಈ ಸಂದರ್ಭದಲ್ಲಿ ಈ ರಿಸಲ್ಟ್ ರಾಣೆಬೆನ್ನೂರು ಜನತೆ ತೋರಿಸ್ಕೊಟ್ಟಿದ್ದಾರೆ. ಅಧ್ಯಕ್ಷ ಅವಕಾಶ ಬಂದಾಗ ಕೇಳೋದು ಸಹಜ. ಆದರೆ 2-3 ಮೀಟಿಂಗ್ BJPಯಲ್ಲಿ ಮಾಡಿದಾಗ ನಮ್ಮ ಸೊಸೆಯಾದಂತಹ ತ್ರಿವೇಣಿ ಪವಾರ್ ಅವರ ಅರ್ಜಿಯನ್ನು ನಾನು ವಾಪಸ್ ತಗೊಂಬರ್ರಿ ಅಂತ ಹೇಳಿದ್ದೆ. ಯಾಕಂತ ಹೇಳಿದರೆ ಪಕ್ಷ ಯಾರಿಗೆ ನಿರ್ಣಯ ಮಾಡುತ್ತೆ ಅವ್ರಿಗೆ ಏನರ ಮಾಡ್ಕಲ್ಲಿ, ನಾವೇನೈತಿ ಎಲ್ಲೂ ಅದರಲ್ಲಿ ಭಾಗವಹಿಸೋದು ಬೇಡ ಅಂತ ನಾನು ಹೇಳಿ ಅವರಿಂದ ವಾಪಸ್ ತೆಗೆಸಿದ್ದೆ.
ಘೋಷಣೆ ಆಗಿಲ್ಲ ಅಧ್ಯಕ್ಷರು ಉಪಾಧ್ಯಕ್ಷರು ಯಾರಂತ ಮುಂಚಿತವಾಗಲೇ ಈಗಾಗಲೇ ಆಡಳಿತ ಪಕ್ಷದ ಕಾರ್ಯಕರ್ತರು ಪಟಾಕಿ ಹಾರಿಸ್ತಾರೆ. ಇದಕ್ಕೇನು ಹೇಳ್ತೀರಿ?
ಅದ್ರ ಬಗ್ಗೆ ನಾನು ಹೇಳಲ್ಲ, ನಾನು ಇಷ್ಟಪಡಲ್ಲ.
ರಾಣೆಬೆನ್ನೂರು ನಗರಸಭೆಯ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಚುನಾವಣೆಯ ಆಯ್ಕೆ ಪ್ರಕ್ರಿಯೆ ನಡೆಯಿತು. ಇದರಲ್ಲಿ ನಮ್ಮ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಗಳೇನದಾರಲ್ಲ, ಅವರು ನಮ್ಮ ಭಾರತೀಯ ಜನತಾ ಪಕ್ಷಕ್ಕೆ ದೊಡ್ಡ ಮೋಸ ಮಾಡಿದರು. ಆ ಮೋಸ ಮಾಡಿದಂಥ ವ್ಯಕ್ತಿಗಳ ವಿರುದ್ಧವಾಗಿ ನಾವು ಇವತ್ತು ಮತ ಚಲಾಯಿಸವಿ. ಯಾಕಂದರೆ ಭಾರತೀಯ ಜನತಾ ಪಕ್ಷ ಅಂದರೆ ಸಾಮಾಜಿಕ ನ್ಯಾಯದಡಿ ಇರುವಂಥ ಪಕ್ಷ. ಒಂದು ಜಾತಿಗೆ ಸೀಮಿತವಾಗಿ ಅಧ್ಯಕ್ಷಗಿರಿಯನ್ನು ಕೊಡಬಾರದು. ಒಬ್ಬ ಜಾತಿಗೆ ಕೊಟ್ಟ ಮೇಲೆ ಇನ್ನೊಂದು ಜಾತಿಗೆ ಕೊಡಬೇಕಂತ ನಮ್ಮ ನಾಯಕರ ಅಪೇಕ್ಷೆ ಇತ್ತು. ಬಟ್ ಆದರೆ ಇಲ್ಲೊಬ್ಬ ಏನು ಹಿಟ್ಲರ್ ನಂದೇ ಆಗ್ಬೇಕಂತನ, ಆದ್ರೆ ಆ ಹಿಟ್ಲರ್ ಏನಾಯ್ತು, ಇವತ್ತು ಹಿಟ್ಲರ್ ಕತೆ ಮುಗ್ದೈತಿ. ಮುಂದೆ ಇನ್ನೂ ಹೆಚ್ಚಿನ ಮುಂದಿನ ದಿನಮಾನಗಳಲ್ಲಿ ಏನು ನಮ್ಮ ನಾಯಕರನ್ನೇನು ತುಳಿಬೇಕಂತ ನೀವೇನು ಪ್ರಯತ್ನ ಮಾಡ್ತಾಯಿದ್ರಿ, ಅವ್ರನ್ನ ನೀವು ಯಾರು ನರಮಾನವ್ರು ಏನೂ ಮಾಡೋಕ್ಕಾಗಲ್ಲ. ಮುಂದಿನ ದಿನಮಾನಗಳಲ್ಲಿ ಅವ್ರು ರಾಣೆಬೆನ್ನೂರನ್ನ ನಗರದ ಶಾಸಕರಾಗಿ ಬರ್ತಾರೆ, ನಾವೆಲ್ಲ ಅವ್ರ ಜೊತೆಗೆ ಇರ್ತೇವೆ, ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಅವ್ರಿಗೆ ಕೈ ಬಲಪಡಿಸ್ತೇವೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೇನೆ.
ಪಕ್ಕಾ ಹಾಗಾದರೆ ಗೊತ್ತಿದೆ ಯಾರ ಹಿಟ್ಲರು ಹೇಳ್ಬೋದಲ್ಲ ಸರ್?
ಸಮಯ ಸಂದರ್ಭ ಬಂದಾಗ ಹೇಳ್ತೇನೆ ಇದು. ಯಾಕಂದ್ರೆ ಅವನು ಒಬ್ಬ ನನ್ನ ಸ್ನೇಹಿತ, ಆದರೆ ಇವತ್ತು ಅವನ್ನ ಹೇಳಲಿಕ್ಕೆ ನಾನು ಇಚ್ಛೆ ಪಡೋದಿಲ್ಲ.
ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನದ ಚುನಾವಣೆ ಒಳ ಒಪ್ಪಂದ ಆಗಿತ್ತು.
ನೋ ಒಪ್ಪಂದ ಏನಾಯ್ತಂದ್ರೆ, ಇಲ್ಲಿ ಏನು ನಾವು ಅಧ್ಯಕ್ಷರನ್ನ, ಭಾರತೀಯ ಜನತಾ ಪಕ್ಷ ಅಧ್ಯಕ್ಷರನ್ನ ಈ ಹಿಂದಾದಂಥ ಜಾತಿಯನ್ನು ಹೊರತುಪಡಿಸಿ ಮತ್ತೊಂದು ಜಾತಿಗೆ ಕೊಡ್ರಿ ಅಂತ ಅವಕಾಶವನ್ನು ಕೇಳಿದ್ವಿ. ಬಟ್ ಇಲ್ಲಿ ಹೆಂಗಂದ್ರೆ ನಮ್ಮ ನಾಯಕರ ಜೊತೆಗಿರೋರು ಕೆಲವೊಬ್ರು ಮೀರ್ ಸಾಧಿಕರದಾರ. ಅವ್ರಿಗೆ ಏನು ಮಾಡಿಬಿಟ್ರು, ಅವ್ರಿಗೆ ಒಳಗಿಂದೊಳಗೆ ಒಪ್ಪಂದ ಅವ್ರು ಮಾಡ್ಕೊಂಬಿಟ್ರ. ಹೆಂಗೆ ನಾವು ಕ್ಯಾಂಡಿಡೇಟ್ ಯಾರೇ ಅರ್ಜಿ ಕೊಟ್ಟರು ಕೂಡ ಅದನ್ನ ಯಾರೂ ಅವ್ರಿಗೆ ಮಾಡಲ್ಲ. ಅವ್ರಿಗೆ ಏನು ಇರೋ ಅಭ್ಯರ್ಥಿ ಅದಲ್ಲ ಅವರೇ ಅಭ್ಯರ್ಥಿ ಅಂತ ಅವ್ರು ಘೋಷಣೆ ಮಾಡ್ಕೊಂಡ್ರು. ಆದ್ದರಿಂದ ಲಾಸ್ಟ್ ಟೈಮ್ ಅವರು ಈ ನಮಗೆ ಮೋಸ ಮಾಡಿದ್ರು. ಆದ್ದರಿಂದ ಅಂಥ ವ್ಯಕ್ತಿಗಳಿಗೆ ನಾವು ಮತ ಚಲಾಯಿಸಬಾರ್ದು. ನಮ್ಮಲ್ಲಿ ಇರುವಂಥ ಸ್ವಚ್ಛ ಮನಸ್ಸನ್ನು, ಸ್ವಚ್ಛ ಮನಸ್ಥಿತಿ ಇರೋರನ್ನ ಗೆಲ್ಲಿಸ್ಬೇಕಂದು ಇವತ್ತು ಯಾವುದೇ ಪಕ್ಷ ಆಗಲಿ, ಬಟ್ ಆ ಪಕ್ಷ ಇಲ್ಲ. ಇಲ್ಲಿ ಸಾಮಾಜಿಕ ನ್ಯಾಯದಡಿ ನಾವು ಇವತ್ತು ಗೆಲುವನ್ನು ಕಂಡಿದ್ದೇವೆ.
ಮೊದಲನೇದಾಗಿ ನಗರಸಭಾ ನೂತನ ಅಧ್ಯಕ್ಷರಿಗೆ ಮತ್ತು ಉಪಾಧ್ಯಕ್ಷರಿಗೆ ನಾನು ಶುಭಾಶಯಗಳನ್ನು ತಿಳಿಸ್ತೇನೆ. ಅವರು ಈ ತಾಲೂಕಿನ ಅಭಿವೃದ್ಧಿ, ನಗರದ ಅಭಿವೃದ್ಧಿಯನ್ನು, ಸೌಂದರ್ಯವನ್ನು ಮತ್ತು ಜನಪರ ಕಾಳಜಿಯನ್ನು ಅವರು ಎತ್ತಿ ಹಿಡೀಲಿ ಅಂಥೇಳಿ ನಾನು ಅವ್ರಿಗೆ ವಿನಂತಿಯನ್ನು ಮಾಡ್ತೇನೆ ತಮ್ಮ ಮುಖಾಂತರ. ಎರಡನೇದ್ದು, ಇವತ್ತು ನಮ್ಮ ಕ್ಲಿಯರ್ ಮೆಜಾರಿಟಿ ಇತ್ತು. ಬಹುಶಃ ಕಾರಣಾಂತರದಿಂದ ರಾಜಕೀಯ ಮೇಲಾಟಗಳಲ್ಲಿ ಇವತ್ತು ನಮಗೆ ನಗರಸಭೆ ಚುನಾವಣೆ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಾರ್ಟಿಗೆ ಸೋಲಾಗಿದೆ. ಭಾರತೀಯ ಜನತಾ ಪಾರ್ಟಿಗೆ ಸೋಲಾಗಿದೆ, ಆದರೆ ಕಾರ್ಯಕರ್ತರ ಅಸ್ಮಿತೆ, ಕಾರ್ಯಕರ್ತರ ಹುಮ್ಮಸ್ಸು, ಕಾರ್ಯಕರ್ತರ ಇನ್ನೂ ಪಾರ್ಟಿ ಪರ ನಿಲುವುಗಳು ಬಹಳ ಸ್ಪಷ್ಟವಾಗಿ ಗೆಲುವನ್ನು ಕಂಡಿದೆ. ನಮ್ಮ ನಗರ ಮತ್ತು ಗ್ರಾಮೀಣ ಅಧ್ಯಕ್ಷರ ನೇತೃತ್ವದಲ್ಲಿ ಎಲ್ಲ ಮುಖಂಡರನ್ನು ಒಳಗೊಂಡಂತೆ ನಮ್ಮ ಅಭ್ಯರ್ಥಿಯಾಗಿ, ಅಧಿಕೃತ ಅಭ್ಯರ್ಥಿಯಾಗಿ ಹೆದ್ದೇರಿ ಅವರನ್ನು, ಶ್ರೀಮತಿ ಹೆದ್ದೇರಿ ಅವರನ್ನು ಮತ್ತು ತಿಳುವಳ್ಳಿ ಅವರನ್ನು ಉಪಾಧ್ಯಕ್ಷರ ಸ್ಥಾನಕ್ಕೆ ನಾವು ನಾಮಿನೇಷನನ್ನು ಮಾಡಿದ್ವಿ. ಕಾರಣಾಂತರಗಳಿಂದ ರಾಜಕೀಯ ಮೇಲಾಟ, ತಾವು ಹೇಳ್ದಂಗೆ ಸಣ್ಣ ಪುಟ್ಟ ವ್ಯತ್ಯಾಸಗಳಿಂದ ನಾವು ಅಧಿಕಾರ ಹಿಡಿಯುವಲ್ಲಿ ವಿಫಲರಾಗಿದ್ದೀವಿ. ಅದು ನಾನು ಒಪ್ಕೊಳ್ಳೇಬೇಕಾಗುತ್ತೆ. ಎರಡನೇದ್ದು, ಬಹುಶಃ ಪಾರ್ಟಿ ಮೇಲ್ಮಟ್ಟದಲ್ಲಿ ಭಾಳ ಆ್ಯಕ್ಟಿವ್ ಆಗಿ ಕೆಲಸ ಮಾಡಿದರೆ ಇವತ್ತಿನ ದಿನ ನಮಗೆ ಪಕ್ಷಕ್ಕೆ ಗೆಲುವಾಗ್ತಿತ್ತು, ಕಾರ್ಯಕರ್ತರ ನಿಲುವಿಗೆ ಗೆಲುವಾಗ್ತಿತ್ತು ಅಂತ ನಾನು ಭಾವಿಸ್ತೇನೆ. 22ನೇ ತಾರೀಕು, 23ನೇ ತಾರೀಕು ನಮ್ಮ ಅರುಣ್ DS ಅವ್ರನ್ನ, ನಮ್ಮ MLC ಅವ್ರನ್ನ ಶಿವಮೊಗ್ಗದಿಂದ ರಾಣೆಬೆನ್ನೂರು ಚುನಾವಣೆಯ ಉಸ್ತುವಾರಿಯನ್ನು ಹಾಕಿದರು. ನನಗೆ ಗೊತ್ತಾಗಲಿಲ್ಲ ಅವ್ರು ಯಾಕೆ ಬಂದು ಒಂದು ಸಭೆಯನ್ನು ಮಾಡಲಿಲ್ಲ ಅಂತ. ಯಾರೂ ಪಕ್ಷದ ವೇದಿಕೆಯನ್ನು, ಅಂದರೆ ಹೈಕಮಾಂಡ್ ಲೆವೆಲಲ್ಲಿ ಯಾರೂ ಬಂದು ಪಕ್ಷದ ಸಣ್ಣ ಪುಟ್ಟ ವ್ಯತ್ಯಾಸಗಳನ್ನು ಒಂದೇ ವೇದಿಕೆಗೆ ತಂದು ಅದನ್ನು ಸರಿಪಡಿಸ್ಲಿಕ್ಕೆ ಬಹುಶಃ ಯಾರೂ ಪ್ರಯತ್ನಗಳನ್ನು ಮಾಡಲಿಲ್ಲ. ಆ ಪ್ರಯತ್ನ ಮಾಡಲಾರದ ಕಾರಣವೇ ಇವತ್ತು ನಗರಸಭೆ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಾರ್ಟಿಗೆ ಸೋಲಾಗಿದೆ. ಬಟ್ ಪ್ಯಾರಲಲಿ ಇಷ್ಟೆಲ್ಲ ಆದರೂ ಕೂಡ ಇಬ್ಬರೂ ಅಧ್ಯಕ್ಷರ ನೇತೃತ್ವದಲ್ಲಿ ಅಧ್ಯಕ್ಷರ ಮತ್ತು ಉಪಾಧ್ಯಕ್ಷರ ಸ್ಥಾನಕ್ಕೆ ಸ್ಪರ್ಧಿಸಿ ಯಾರು ಮೀಟಿಂಗಿಗೆ ಪಾಲ್ಗೊಂಡಿದ್ದರು ಸದಸ್ಯರು, ಅವರೆಲ್ಲರೂ ಕರೆಕ್ಟಾಗಿ ಮತದಾನ ಮಾಡುವ ಮುಖಾಂತರ ಕಾರ್ಯಕರ್ತರ ಅಸ್ಮಿತೆಯನ್ನು ಎತ್ತಿ ಹಿಡಿದದ್ದಕ್ಕೆ ನಾನು ಅವರಿಗೆ ಹೃದಯಪೂರ್ವಕವಾಗಿ ಅಭಿನಂದನೆಯನ್ನು ತಿಳಿಸ್ತೇನೆ. 7-8 ತಿಂಗಳಿದೆ ನಗರಸಭೆ ಆಡಳಿತ. ಬಹುಶಃ ಮುಂದಿನ ದಿನಮಾನದಲ್ಲಿ ಇನ್ನೂ ಸ್ಪಷ್ಟ ಬಹುಮತದಿಂದ ನಾವು ಆಡಳಿತವನ್ನು ಹಿಡಿಲಿಕ್ಕೆ ಭಾರತೀಯ ಜನತಾ ಪಾರ್ಟಿಯವರು ಮುಂದಿನ ಚುನಾವಣೆಗೆ ತಯಾರಿಯನ್ನು ಮಾಡ್ತೇವೆ.
ಹೇಗೆ ಸಾಧ್ಯ ಸರ್? ಈಗ ನಿಮ್ಮಲ್ಲೇ ಒಳಜಗಳ ಇದೆ, ನಿಮ್ಮಲ್ಲೇ ಕಿತ್ತಾಟಗಳಿದೆ, ಮನೆಯೊಂದು ಮೂರು ಬಾಗಿಲನ್ನು ವಿರೋಧ ಪಕ್ಷ ಆಡಳಿತ ಪಕ್ಷಗಳು ಹೇಳೋದು ಸತ್ಯ ಆಗ್ತಾಯಿದೆ. ಚುನಾವಣೆ ಬಂದಾಗ ಇಬ್ಬಾಗ ಹಾಕಿರಿ, ಚುನಾವಣೆ ಮುಗಿದ ನಂತರ ಒಂದೇ ಪಕ್ಷ ಅನ್ನೋ ಘೋಷಣೆ ಕೂಗ್ತೀರಿ. ಕಾರ್ಯಕರ್ತರು ಎಲ್ಲೇ ಒಂದು ಕಡೆ ನೀವು ಹೇಳಿದಾಗೆ ನಿಮ್ಮನ್ನು ಮೇಲ್ಮಟ್ಟಕ್ಕೆ ಒಯ್ಯಲು ಅಥವಾ ಅಧಿಕಾರದ ಚುಕ್ಕಾಣಿ ಹಿಡಿಯಲು ಹಗಲಿರುಳು ಶ್ರಮಿಸ್ತಾರೆ. ಅವ್ರಿಗೆಲ್ಲೋ ಒಂದು ಕಡೆ ನಿಮ್ಮ ಒಳಜಗಳ ನಿರಾಶೆ ಆಗ್ತಾಯಿದೆ, ಪಕ್ಷ ಹೀನಾಯ ಸೋಲಿಗೆ ಕಾರಣ ಆಗ್ತಾಯಿದೆ, ಒಳ ಒಪ್ಪಂದಗಳಾಗ್ತಾಯಿದೆ, ಕಾರ್ಯಕರ್ತರ ಮನಸ್ಸಿಗೆ ನೋವಾಗಲ್ವಾ ಸರ್?
ಬಹುಶಃ ಇವೆಲ್ಲದಕ್ಕೆ ಇನ್ನು ಕೆಲವೇ ದಿನದಲ್ಲಿ ನಮ್ಮೆಲ್ಲ ಮುಖಂಡರು ಅದಕ್ಕೆ ಉತ್ತರ ಕೊಡ್ತಾರೆ, ಇವನ್ನೆಲ್ಲ ಸರಿಪಡಿಸುವಂಥ ಕೆಲಸ ಮಾಡ್ತಾರೆ. ಆ ಕೆಲಸನ ಮುಖಂಡರು ಮತ್ತು ನಮ್ಮ ರಾಜ್ಯದಿಂದ ಪಕ್ಷದ ಮುಖಂಡರು ಅದನ್ನು ಮಾಡಲಿಲ್ಲ ಅಂದರೆ ಬಹುಶಃ ಕಾರ್ಯಕರ್ತರೇ ನಮ್ಮನ್ನ ತಿದ್ದುವಂಥ ಕೆಲಸ, ಅಂದರೆ ಮುಖಂಡರನ್ನ ಈ ಒಣ ಜಗಳವನ್ನು, ಈ ಸಣ್ಣ ಪುಟ್ಟ ವ್ಯತ್ಯಾಸಗಳನ್ನು ತಿದ್ದುವಂಥ ಕೆಲಸ ಮಾಡ್ತಾರೆ ಅಂತ ನನಗೆ ವಿಶ್ವಾಸ ಇದೆ. ಮುಂಬರುವ ಚುನಾವಣೆಯಲ್ಲಿ 100% ನಾವು ಅಧಿಕಾರವನ್ನು ಹಿಡಿತೇವೆ. ಈ ಸೋಲು ಈಗೇನು ನಗರಸಭೆ ಅಧ್ಯಕ್ಷರ ಮತ್ತು ಉಪಾಧ್ಯಕ್ಷರ ಚುನಾವಣೆ ಏನು ತಾತ್ಕಾಲಿಕ ಸೋಲಾಗಿದೆ, ಇನ್ನು 8 ತಿಂಗಳಲ್ಲೇ ಅಧ್ಯಕ್ಷರ ಮತ್ತು ಎಲ್ಲ ಮುಖಂಡರ ಸಾರಥ್ಯದಲ್ಲಿ 100% ನಾವು ಎಲ್ಲಿ ಕಳ್ಕೊಂಡಿದ್ದೀವಿ ಅಲ್ಲೇ ಗೆದ್ದು ತೋರಿಸುವಂಥ ಕೆಲಸ ನಾವು ಮಾಡ್ತೀವಿ. ಒಂದು. ಎರಡನೇದ್ದು, ಇವತ್ತು ನಡೆದಂಥ ಚುನಾವಣೆಯಲ್ಲಿ ವೆರಿ ಮಾರ್ಜಿನಲಿ ಸಣ್ಣ ಪುಟ್ಟ ವ್ಯತ್ಯಾಸಗಳಾಗಿದ್ದಾವೆ. ನಮ್ಮ ಹತ್ರ ಬಹುಶಃ 14-15 ಜನ ಭಾರತೀಯ ಜನತಾ ಪಾರ್ಟಿಯ ಸದಸ್ಯರಿದ್ದರು. ಅದರಲ್ಲಿ ಇಬ್ಬರು ಮೂವರು ತಟಸ್ಥರು. ಅದನ್ನು ಹೊರತುಪಡಿಸಿದರೆ KPJPಯ ನಗರಸಭಾ ಸದಸ್ಯರಿದ್ದರು. ಸೊ ಅವ್ರನ್ನ ಪಾರ್ಟಿ ರೆಸ್ಟ್ರಿಕ್ಟ್ ಮಾಡೋಂಥ ಪರಿಸ್ಥಿತಿಯಲ್ಲಿ ಪಾರ್ಟಿ ಇರಲಿಲ್ಲ. ಯಾಕಂದರೆ ಅವರು ಗೆದ್ದು KPJP ಪಕ್ಷದಿಂದ ಗೆದ್ದು ಭಾರತೀಯ ಜನತಾ ಪಾರ್ಟಿಗೆ ಬೆಂಬಲವನ್ನು ಎಲ್ಲ ಚುನಾವಣೆಯಲ್ಲಿ ಕೊಡ್ತಾ ಬಂದಿದ್ದರು. ಬಹುಶಃ ಈ ಚುನಾವಣೆಯಲ್ಲಿ ಅವ್ರದ್ದೇ ಆದಂಥ ಅಭ್ಯರ್ಥಿ, ಅವ್ರದ್ದೇ ಆದಂಥ ರಾಜಕೀಯ ನಿಲುವು, ಅವ್ರದ್ದೇ ಆದಂಥ ಸಣ್ಣ ಪುಟ್ಟ ವಿಚಾರಧಾರೆಗಳಿಗೆ ಅವರೆಲ್ಲ ಆಲೋಚನೆಯನ್ನು ಮಾಡಿ ಬಹುಶಃ ಈ ಸಂದರ್ಭದಲ್ಲಿ ಇದಾಗಿದೆ. ಮುಂದಿನ ಚುನಾವಣೆಗಳು it will be very clear. ಎರಡು ಪೊಲಿಟಿಕಲ್ ಪಾರ್ಟಿ ಇರ್ತವೆ, Congress and BJP. So ನನಗೆ ವಿಶ್ವಾಸ ಇದೆ, ಮುಂದಿನ ದಿನಮಾನದಲ್ಲಿ BJP ಅಧಿಕಾರಕ್ಕೆ ಬರೋದ್ರಲ್ಲಿ ಏನು ಸಂಶಯ ಬೇಡ ಅನ್ನೋ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳ ಬಯಸ್ತೇನೆ.
ಮಾಜಿ ಶಾಸಕರ ಮನೆಯಲ್ಲಿ ಕೂಡ ಇವತ್ತು ತಮ್ಮ ಪಕ್ಷದ ಕಾರ್ಯಕರ್ತರ ಸಾಕಷ್ಟು ಒಂದು ರಾಜಕೀಯ ಬೆಳವಣಿಗೆಗಳ ಬಗ್ಗೆ ಆಕ್ರೋಶ ವ್ಯಕ್ತಪಡಿಸುವ ಭರದಲ್ಲಿ ಮೀರ್ ಸಾಧಕರು ಮತ್ತು ಹಿಟ್ಲರ್ ಆಡಳಿತ ಕೊನೆಗಾಣಿಸ್ತೀವಿ ಅನ್ನೋ ಒಂದು ಮಾತನ್ನು ಹೇಳಿದರು. ಯಾರು ಸರ್ ಹಂಗಾದ್ರೆ ನಿಮ್ಮ ಪಕ್ಷದಲ್ಲಿ ಮೀರ್ ಸಾಧಕರು, ಹಿಟ್ಲರ್ ಆಡಳಿತ ಅನ್ನೋ ಪದ ಬಳಕೆ ಕಾರ್ಯಕರ್ತರಲ್ಲಿ ಬರ್ತೈತಿ ಅಂದರೆ ಇದಕ್ಕೆ ಸ್ಪಷ್ಟ ಉತ್ತರನ ಮಾಜಿ ಶಾಸಕರು ಕೊಡಲಿಲ್ಲ. ತಮ್ಮಿಂದಾದರೂ ನಿರೀಕ್ಷೆ ಬಯಸ್ತೇನೆ.
ಇಲ್ಲ, ಏನಾಗಿದೆ ಈಗ ಸಾಂದರ್ಭಿಕವಾಗಿ ಆಕ್ರೋಶದಲ್ಲಿ ಸಣ್ಣ ಪುಟ್ಟ ಮಾತುಗಳು ಬಂದಿರ್ತವೆ. ಆ ಆಕ್ರೋಶದ ಮಾತುಗಳನ್ನೇ ನಾವು ಗಟ್ಟಿಗಚ್ಚಿ ಅವ್ರು ಯಾರು ಅಂತ ಹುಡುಕಕ್ಕೆ ಸ್ವಲ್ಪ ಕಷ್ಟ ಆಗ್ಬೋದು. ನನ್ನ ವೈಯಕ್ತಿಕ ಭಾವನೆಯಲ್ಲಿ ಇವತ್ತು ಸದಸ್ಯರ ಸಣ್ಣ ಪುಟ್ಟ ವ್ಯತ್ಯಾಸಗಳು, ಪಾರ್ಟಿಯ ಸಣ್ಣ ಪುಟ್ಟ ವ್ಯತ್ಯಾಸಗಳು ಖರೆ ಇದೆ. ಬಟ್ ಅದರ ಅರ್ಥ ಇದು ಶಾಶ್ವತವಾಗಿ ಹಿಂಗೆ ಮುಂದುವರಿತೈತೆ ಅಂತಿಲ್ಲ. ನನ್ನ ವೈಯಕ್ತಿಕ ವಿಚಾರಧಾರೆಗಳಲ್ಲಿ ನಾವು ಪಕ್ಷದ ಮುಖಂಡರು, ನಾವು ಕಾರ್ಯಕರ್ತರ ಮತ್ತು ಪಕ್ಷದ ನಿಷ್ಠಾವಂತ ಪದಾಧಿಕಾರಿಗಳ ಮನಸ್ಥಿತಿಯನ್ನು ಅರ್ಥ ಮಾಡ್ಕೊಂಡು ಮುಂದಿನ ದಿನಮಾನದಲ್ಲಿ ನಾವೆಲ್ಲ ನಡಿಬೇಕಾಗತ್ತೆ ಅನ್ನೋ ಮಾತನ್ನು ನಾನು ತನ್ನ ಮುಖಾಂತರ ಹೇಳಿ ಬಯಸ್ತೇನೆ. ಬಹುಶಃ ಪಕ್ಷದ ವೇದಿಕೆಯಲ್ಲಿ ಇವೆಲ್ಲ ಚರ್ಚೆಗೆ ಬರ್ತವೆ. ಅಟ್ಲೀಸ್ಟ್ ಇಷ್ಟೆಲ್ಲ ಆದ ನಂತರ ನಾನು ಸನ್ಮಾನ್ಯ ನಗರಸಭಾ ಚುನಾವಣೆಗೆ ಉಸ್ತುವಾರಿ ಹಾಕಿದ್ರಲ್ಲ ನಮ್ಮ MLC ಆದಂಥ ಅರುಣ್ ಅವ್ರನ್ನ, ಅಟ್ಲೀಸ್ಟ್ ಇದೆಲ್ಲ ಮುಗಿದ ನಂತರ ಬಂದು ಒಂದು ಸಭೆಯನ್ನು ಮಾಡಿ ಸಣ್ಣ ಪುಟ್ಟ ವ್ಯತ್ಯಾಸಗಳನ್ನು ಸರಿಪಡಿಸಿ ಮುಂದಿನ ಚುನಾವಣೆಗೆ ಕಾರ್ಯಕರ್ತರ ಚುನಾವಣೆಯನ್ನು ಯಶಸ್ವಿಯಾಗಿ ಮಾಡಲಿಕ್ಕೆ ತಾವೆಲ್ಲ ಸಹಕಾರ ಮಾಡ್ತೀರಿ ಅಂತ ನಾನು ವಿಶ್ವಾಸವನ್ನು ವ್ಯಕ್ತಪಡಿಸ್ತೇನೆ.
ರಾಣೆಬೆನ್ನೂರು ತನ್ನ ಸ್ವಚ್ಛತೆಗೆ, ತನ್ನ ಸುಂದರಕ್ಕೆ, ತನ್ನ ಆಡಳಿತ ವೈಖರಿಗೆ ಹೆಸರಾದಂಥ ನಗರ. ಈ ಸಲ ನಗರಸಭಾ ನೂತನ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಆ ವ್ಯವಸ್ಥೆಯನ್ನು ಶಾಶ್ವತವಾಗಿ ಇಡಲಿ. ಸಣ್ಣ ಪುಟ್ಟ ವ್ಯತ್ಯಾಸಗಳು, ಈ ಖಾತಾ, ರೆವಿನ್ಯೂ, ಈ ಸೊತ್ತು, ಈ ಥರದ ಹಲವಾರು 24/7 ನೀರಿನವು, ಚರಂಡಿವು, UGDವು, ಈ ಥರದ ಹಲವಾರು ಸಮಸ್ಯೆಗಳು ನಗರಸಭೆಯಲ್ಲಿ, ನಗರದಲ್ಲಿ ಉದ್ಭವ ಆಗ್ತಾ ಇದ್ದಾವೆ. ಅವಕ್ಕೆಲ್ಲ ಒಂದು ಲಾಜಿಕಲ್ ಎಂಡನ್ನು ಕೊಟ್ಟು ಅತ್ಯಂತ ಕ್ರಿಯಾಶೀಲವಾಗಿ ಅವರು ಈ ನಗರಸಭೆಯನ್ನು ಮುನ್ನಡೆಸಲಿ ಅಂಥೇಳಿ ನಾನು ತಮ್ಮ ಮುಖಾಂತರ ಅವ್ರಿಗೆ ಆಗ್ರಹ ಮಾಡ್ತೇನೆ. ನಮ್ಮ ಕಾರ್ಯಕರ್ತರಿಗೆ ಮತ್ತೊಮ್ಮೆ ತಮ್ಮ ಮುಖಾಂತರ ವಿನಂತಿಯನ್ನು ಮಾಡ್ತೇನೆ. ಇದು ಜಸ್ಟ್ ಒಂದು ಸೋಲು ಇರ್ಬೋದು. ಈ ಸೋಲಿನಿಂದ ಮುಂದಿನ ದಿನಮಾನದಲ್ಲಿ ಎಲ್ಲಿ ಕಳ್ಕೊಂಡಿದ್ದೀವಿ, ನಾವೆಲ್ಲರೂ ಸೇರಿ ಒಗ್ಗಟ್ಟಿನಿಂದ ಒಂದಾಗಿ ಅಲ್ಲೇ ನೆಕ್ಸ್ಟ್ ಬರುವಂಥ ಚುನಾವಣೆಯಲ್ಲಿ ನಾವು ಅಧಿಕಾರ ಹಿಡಿಯುವ ದಾಪುಗಾಲ ಹಾಕೋಣ. ಆ ದೆಸೆಯಲ್ಲಿ ನಾವೆಲ್ಲರೂ ಕೆಲಸ ಮಾಡೋಣ ಅಂಥೇಳಿ ತಮ್ಮ ಮುಖಾಂತರ ವಿನಂತಿಯನ್ನು ಮಾಡ್ತೇನೆ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಈ ಕ್ಷಣದ ಸುದ್ದಿ. ಪ್ರತಿಯೊಂದು ಸುದ್ದಿಯನ್ನು ನೀವೇ ಮೊದಲು ನೋಡಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ಮತ್ತೊಂದು ಭಾರಿ ಸುದ್ದಿಯೊಂದಿಗೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.